ದಿವಸಗಳ ನಂತರ ನಿಮ್ಮನ್ನ ಭೇಟಿ ಮಾಡುವಂಥ ಸಂದರ್ಭ. ಮೊನ್ನೆ ನಡೆದಂಥ ಶಿವಮೊಗ್ಗ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆಯಲ್ಲಿ ನಮ್ಮ ನಿರೀಕ್ಷೆಗಿಂತ ಹೆಚ್ಚು ಒಳ್ಳೆಯ ಫಲಿತಾಂಶ ಜಿಲ್ಲೆಯ ಎಲ್ಲ ಥರದ ಸಹಕಾರಿ ಸಂಸ್ಥೆಗಳ ಪ್ರತಿನಿಧಿಗಳು ನಮಗೆ ಬೆಂಬಲ ಕೊಟ್ಟಿದ್ದಾರೆ ಮತ್ತು ಮತ ಹಾಕಿ ಬಹಳ ದೊಡ್ಡ ಅಂತರದ ಜಯವನ್ನು ಕೊಟ್ಟಿದ್ದಾರೆ. ನಿರೀಕ್ಷಿತವಾಗಿದ್ದರೂ ಕೂಡ ಬಹಳ ದೊಡ್ಡ ಹಣಾಹಣಿ ಮತ್ತು ಮೊದಲನೇ ಬಾರಿಗೆ ನನ್ನ ಸಹಕಾರಿ ಬದುಕಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮತ್ತು ಇಷ್ಟು ಶಕ್ತಿಯುತವಾದಂಥ ವಿರೋಧ ವ್ಯಕ್ತವಾಗಿದ್ದು ನೋಡಲಿಲ್ಲ ನಾವು. ನಾವು ಏನನ್ನ ಪ್ರತಿಪಾದನೆ ಮಾಡಿಕೊಂಡು ಬಂದಿದ್ವು, ಜಾತಿ ಆಧಾರದ ಮೇಲೆ ಚುನಾವಣೆ ನಡೀಬಾರ್ದು, ಪಕ್ಷದ ಆಧಾರದ ಮೇಲೆ ಸಹಕಾರಿ ವ್ಯವಸ್ಥೆ ಇರಬಾರ್ದು, ಜಾತಿ ಮತ್ತು ಪಕ್ಷ ಎರಡನ್ನು ಹೊರತುಪಡಿಸಿ ಸಹಕಾರಿ ವ್ಯವಸ್ಥೆ ಮುನ್ನಡೆಯಬೇಕು. ಆ ಕಾರಣಕ್ಕಾಗಿ ನಾವು ಎಲ್ಲ ಸಂದರ್ಭದಲ್ಲೂ ಎಲ್ಲ ವೇದಿಕೆಯಲ್ಲೂ ಮತ್ತು ಸ್ವತಃ ಅದನ್ನೇ ನಾನಾಗಲಿ ವಿಜಯದೇವ ಅವರಾಗಲಿ ಅದನ್ನು ಪಾಲಿಸ್ಕೊಂಡು ಬಂದಂಥದ್ದು, ಪಕ್ಷ ಮತ್ತು ಜಾತಿಯನ್ನು ಹೊರಗಿಟ್ಟು ಚುನಾವಣೆಯನ್ನು ಮಾಡಬೇಕು ಮತ್ತು ಸಹಕಾರಿ ವ್ಯವಸ್ಥೆಯನ್ನು ನಡೆಸಬೇಕು, ಕಟ್ಟಬೇಕು ಅನ್ನುವಂಥದ್ದು. ಅದಕ್ಕೆ ಅಪವಾದವಾಗುವ ರೀತಿಯಲ್ಲಿ ಮೊನ್ನೆ ಚುನಾವಣೆ ನಡೀತು. ಅಂದರೆ ಅವೆಲ್ಲವನ್ನು ಮೀರಿ ಸಹಕಾರಿಗಳು ಉತ್ತರ ಕೊಟ್ಟಿದ್ದಾರೆ. ಅತ್ಯಂತ ಸ್ಪಷ್ಟವಾಗಿ ಉತ್ತರವನ್ನು ಅವರು ಮತದಾನದ ಮೂಲಕ ಕೊಟ್ಟಿದ್ದಾರೆ. ಎಲ್ಲ ಆ ಪ್ರತಿನಿಧಿಗಳಿಗೆ, ಸಹಕಾರಿ ಮತದಾರರಿಗೆ, ಸಂಸ್ಥೆಗಳ ಮತದಾರರಿಗೆ ನಾವು ವಿಶೇಷವಾದಂಥ ಕೃತಜ್ಞತೆಗಳು ಮತ್ತು ಅವರಿಗೆಲ್ಲ ನಾವು ಋಣಿಯಾಗಿರ್ತೀವಿ ಅನ್ನೋಂಥದ್ದು. ಬಹಳ ದೊಡ್ಡ ಪ್ರಮಾಣದ ವಿಶೇಷವಾಗಿ ತೀರ್ಥಹಳ್ಳಿಯಲ್ಲೂ ಕೂಡ ಒಂದಷ್ಟು ಸ್ಪರ್ಧೆ ಜಿದ್ದಾಜಿದ್ದಿ ನಡೀತು. ಅದು ಪ್ರಜಾಪ್ರಭುತ್ವದಲ್ಲಿ ಬೇಡ ಅಂತ ನಾವು ಹೇಳಬಾರ್ದು. ನಡೆದ್ರೂ ಕೂಡ ನಿರೀಕ್ಷೆಯಂತೆ ಸಹಕಾರಿಗಳು ವಿಶೇಷವಾಗಿ ಪಕ್ಷಾತೀತವಾಗಿ ವಿಜಯದೇವ ಅವರಿಗೆ ಓಟ್ ಕೊಟ್ಟಿದ್ದಾರೆ, ನನಗೂ ಇಲ್ಲಿ ಓಟ್ ಕೊಟ್ಟಿದ್ದಾರೆ ನಮ್ಮೆಲ್ಲ ಪ್ರತಿನಿಧಿಗಳು. ಯಾಕೆಂದರೆ ತೀರ್ಥಹಳ್ಳಿ ವಿಜಯದೇವ ಅವರ ಜೊತೆಗೆ ಈ ಉಪವಿಭಾಗದಲ್ಲಿ ನಾನು ಕೂಡ ಸ್ಪರ್ಧೆ ಮಾಡಿದ್ದಂಥದ್ದು, ಹಾಗೆ ನಮ್ಮ ಇನ್ನುಳಿದಂಥ ಅಭ್ಯರ್ಥಿಗಳು ಕೂಡ ಸ್ಪರ್ಧೆ ಮಾಡಿರುವಂಥದ್ದು. ಅವೆಲ್ಲವನ್ನೂ ಗಮನದಲ್ಲಿಟ್ಟುಕೊಂಡು ತೀರ್ಥಹಳ್ಳಿ ಮತ್ತೊಮ್ಮೆ ಅತ್ಯಂತ ಪ್ರಜಾಪ್ರಭುತ್ವ ಮಾದರಿಯಲ್ಲಿ ಬೆಂಬಲವನ್ನು ಕೊಟ್ಟಿದ್ದಾರೆ. ಬಹಳ ಸಂತೋಷ ಪಡುವಂಥದ್ದು. ನಾನು ಚುನಾವಣೆ ಆದ ನಂತರ ಇದು ಮೊದಲನೇ ಪತ್ರಿಕಾಗೋಷ್ಠಿ ತೀರ್ಥಹಳ್ಳಿಲೇ ಮಾಡಬೇಕು ಅಂಥೇಳಿ ತೀರ್ಮಾನ ಮಾಡಿ ಇಲ್ಲಿ ಮಾಡಿರುವಂಥದ್ದು. ವಿಶೇಷವಾಗಿ ನಾವು ಈ ಸಂದರ್ಭದಲ್ಲಿ ಬಿ ಎಸ್ ವಿಶ್ವನಾಥ್ ಅವರನ್ನು ಕೂಡ ನೆನಪು ಮಾಡ್ಕೊಳ್ತೀವಿ ನಾವು. ನನಗಾಗಲಿ ವಿಜಯದೇವ್ಗಾಗಲಿ ಮತ್ತು ನಮ್ಮೆಲ್ಲ ಸಹಕಾರಿಗಳೇ, ನನ್ನ ಜೊತೆಗೆ ಪ್ರಾರಂಭದಲ್ಲಿ ಬಂದಂಥ ನನ್ನ ನಾಲ್ಕು ಸುಧಾಕರ್ ಆಗ್ಬೋದು, ನಾವೆಲ್ಲ ನಮಗೆಲ್ಲ ಪ್ರೇರಣೆ ಬಿ ಎಸ್ ವಿಶ್ವನಾಥ್ ಪ್ರೇರಣೆ ಮತ್ತು ಅವರು ಒಂದು ಥರದಲ್ಲಿ ಪ್ರಚೋದನೆ. ಈ ಕ್ಷೇತ್ರಕ್ಕೆ ಬರೋದಕ್ಕೆ ಅವರ ಪ್ರಚೋದನೆ ಪ್ರೇರಣೆ ಅನುಕೂಲ ಆಯಿತು. ಅವ್ರು ಇಲ್ಲದೆ ಇದ್ದು ಹೋದ್ರು ಇಲ್ಲದೆ ಇದ್ರು ಕೂಡ ಅವರು ಬಿಟ್ಟು ಹೋದಂಥ ಏನು ನಾನು ಹೇಳಿದೆ ಜಾತಿ ಮತ್ತು ಪಕ್ಷದ ರಾಜಕಾರಣ ಹೊರತುಪಡಿಸಿ ಅದನ್ನು ಮುಂದುವರ್ಸ್ಕೊಂಡು ಹೋಗುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅನ್ನೋದು ಭಾಳ ಸಂತೋಷ ಆಗುತ್ತೆ ನನಗೆ. ತೀರ್ಥಹಳ್ಳಿಯಲ್ಲಿ ನಾವು ಹತ್ತು ಹತ್ತತ್ರ ಆರುನೂರು ಕೋಟಿಗಿಂತ ಹೆಚ್ಚು ಹಣವನ್ನು ನಮ್ಮ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕು, ನಮ್ಮ ಪ್ರಾಥಮಿಕ ಸಹಕಾರ ಸಂಘಗಳ ಮೂಲಕ ಇಪ್ಪತ್ನಾಲ್ಕು ಪ್ರಾಥಮಿಕ ಸಹಕಾರ ಸಂಘಗಳ ಮೂಲಕ ಮತ್ತು ನಮ್ಮ ಶಾಖೆಗಳ ಮೂಲಕ ಸುಮಾರು ನಾಲ್ಕು ಶಾಖೆಗಳಿದ್ದಾವೆ ನಮ್ಮ ನಾಲ್ಕು ಶಾಖೆಗಳ ಮೂಲಕ ಆರುನೂರು ಕೋಟಿಗಿಂತ ಹೆಚ್ಚು ನೇರವಾಗಿ ಆರ್ಥಿಕ ನೆರವನ್ನು ನಾವು ಸಹಕಾರಿಗಳಿಗೆ, ಸಹಕಾರಿ ಸಂಸ್ಥೆಗಳಿಗೆ ಕೊಟ್ಟಿದ್ದೀವಿ ಅನ್ನೋ ಒಂದು ವಿಶೇಷವಾದ ಸಂದರ್ಭ. ನಾವು ಪ್ರಥಮ ಬಾರಿಗೆ ವಿಜಯದೇವ್ ನೆಕ್ಸ್ಟು ಎರಡನೇ ಅವಧಿಗೆ ಬಂದರು ಅವರು. ಹೋದಾಗ ಈ ಥರದ್ದು ಏನು ನಿರೀಕ್ಷೆ ಇರಲಿಲ್ಲ ನಮಗೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಜಿಲ್ಲಾ ಬ್ಯಾಂಕ್ ಬೆಳೀತದೆ, ಆಮೇಲೆ ನಮ್ಮ ಸಹಕಾರಿಗಳು ಸಹಕಾರಿ ಸಂಸ್ಥೆಗಳು ಬೆಳೀತವೆ ಅನ್ನುವಂಥ ಈ ಸಹ್ಯಾದ್ರಿ ಅಂಥದ್ದು, ಸಮೃದ್ಧಿ ಅಥವಾ ನಮ್ಮ ಶರಾವತಿ ಅನ್ನುವಂಥ ಸಂಸ್ಥೆಗಳು ಇಲ್ಲಿ ನಾವು ಹುಟ್ಟಾಕ್ತೀವಿ, ಬೆಳಿತೀವಿ. ನಮ್ಮ ಮುಚ್ಚೋದಂಥ ಪ್ರಾಥಮಿಕ ಸಹಕಾರ ಸಂಘಗಳು ಮತ್ತೆ ಓಪನ್ ಆಗ್ತವೆ. ಎಲ್ಲವೂ ಹೆಚ್ಚು ಕಡೆ ಮುಚ್ಚುವ ಹಂತಕ್ಕೆ ಬಂದಂಥವು ಕೂಡ ಇವತ್ತು ನಂಬರ್ ಒನ್ ಸಹಕಾರಿ ಸಂಸ್ಥೆಗಳಾಗಿ ನಮ್ಮಲ್ಲಿ ಬೆಳೆದಿದ್ದಾವೆ. ಉದಾಹರಣೆಗೆ ಮೇಗರವಳ್ಳಿ ಪ್ರಾಥಮಿಕ ಸಹಕಾರ ಸಂಘ ಸುಮಾರು ಮೂವತ್ತೈದು ವರ್ಷ ಮುಚ್ಚೋಗಿತ್ತು. ಅದನ್ನು ಅತ್ಯಂತ ಪ್ರೀತಿಯಿಂದ ನಾವು ಮತ್ತೆ ಪುನರ್ಸ್ಥಾಪನೆ ಮಾಡಿದ್ವಿ ನಾವು. ಇವತ್ತು ಬಹಳ ಅಚ್ಚುಕಟ್ಟಾಗಿ ಅದು ಬೆಳೀತದೆ. ಎಲ್ಲವೂ ಇರುವಂಥ ಹೆಚ್ಚು ಕಡಿಮೆ ಒಂದು ಏಳೆಂಟು ಸಹಕಾರಿ ಸಂಸ್ಥೆಗಳು ಬಿಟ್ಟರೆ ಎಲ್ಲವೂ ಕೂಡ ಇವತ್ತು ನಂಬರ್ ಒನ್ ಸ್ಥಾನದಲ್ಲಿ ನಮ್ಮ ತೀರ್ಥಹಳ್ಳಿ ಇದೆ ಅನ್ನುವಂಥದ್ದು. ವಿಶೇಷವಾಗಿ ನಿಮ್ಗೆ ಹೇಳಿದೆ ನಾನು, ತೀರ್ಥಹಳ್ಳಿ ಬೆಳೆ ಸಾಲ ನಾವು ಸುಮಾರು ಹದಿನೈದುವರೆ ಹದಿನಾರು ಸಾವಿರ ರೈತರಿಗೆ, ರೈತ ಕುಟುಂಬಗಳಿಗೆ ಹತ್ತತ್ರ ನೂರ ಅರವತ್ತೈದು ಕೋಟಿಯಷ್ಟು ಬೆಳೆ ಸಾಲ, ಮಧ್ಯಮ ಸಾಲವನ್ನು ನಾವು ಕೊಟ್ಟಿದ್ದೇವೆ. ನೇರವಾಗಿ ಬಡ್ಡಿ ರಹಿತವಾಗಿ ಕೊಟ್ಟಿರುವಂಥದ್ದು. ಹಾಗೆ ಸ್ವಸಹಾಯ ಗುಂಪುಗಳಿಗೆ ಸುಮಾರು ಹದಿನೇಳು ಸಾವಿರ ಮಹಿಳಾ ಮತ್ತು ಪುರುಷ ಸದಸ್ಯರಿಗೆ ಹದಿನೇಳು ಸಾವಿರ ಹತ್ತತ್ರ ಹದಿನೇಳು ಕೋಟಿ ಕೊಟ್ಟಿದ್ದೀವಿ ನಾವು. ಜೊತೆಗೆ ಸಹಕಾರಿ ಸಂಸ್ಥೆಗಳು ಶರಾವತಿ, ಸಹ್ಯಾದ್ರಿ, ಸಮೃದ್ಧಿ, ನಮ್ಮ ಸರಸ್ವತಿ, ಕೊಡಚಾದ್ರಿ, ಈ ಥರದ ತುಂಗ, ಆಮೇಲೆ ನಮ್ಮ ತುಳುನಾಡು, ಈ ಥರದ ಸಹಕಾರಿ ಸಂಸ್ಥೆಗಳಿಗೂ ಕೂಡ ಕಲ್ಪತರು, ಕುಂದಾದ್ರಿ, ಅಲ್ಲಿ ನಮ್ಮ ಕುಂದಾದ್ರಿ ಕುಂದಾದ್ರಿ ಅಲ್ವಾ, ಕುಂದಾದ್ರಿ, ಈ ಥರದ ಸಹಕಾರಿ ಸಂಸ್ಥೆಗಳಿಗೆ, ಕೋಣಂದೂರು, ಮಾಳೂರಲ್ಲಿರುವಂಥ ತೋಟಗಾರಿಕಾ ಸಂಸ್ಥೆಗಳಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಆರ್ಥಿಕ ನೆರವನ್ನು ಕೊಟ್ಟು ರೈತರಿಗೆ ತಲುಪುವಂಥ ಕೆಲಸವನ್ನು ಮಾಡಿದ್ದೀವಿ ನಾವು. ಇನ್ನೂ ರೈತರಿಗೆ ಬೇಕಾದಂಥ ಎಲ್ಲ ಥರದ ನೆರವನ್ನು ಕೊಡುವ ರೀತಿಯಲ್ಲಿ ನಮ್ಮ ಸಹಕಾರಿ ಸಂಸ್ಥೆಗಳು ಸದೃಢ ಆಗಬೇಕು, ತಮ್ಮ ಕಾಲ ಮೇಲೆ ಅವ್ರು ನಿಲ್ಲಬೇಕು. ಆದ್ರೆ ಒಂದು ಬಹಳ ನೋವು ನಮಗೆ, ಕೇಂದ್ರ ಸರ್ಕಾರ ನಬಾರ್ಡಿಗೆ ಏನು ಪುನರ್ಧನ ಕೊಡಬೇಕಾಗಿತ್ತೋ ಅದನ್ನು ಈ ಹತ್ತು ವರ್ಷದ ಅವಧಿಯಲ್ಲಿ ಸಂಪೂರ್ಣವಾಗಿ ಎಪ್ಪತ್ತು ಪರ್ಸೆಂಟಿಂದ ಇಪ್ಪತ್ತ್ಮೂರು ಪರ್ಸೆಂಟಿಗೆ ಇಳಿಸೋದ್ರ ಮೂಲಕ ಕೃಷಿ ವಲಯವನ್ನು, ರೈತಾಪಿ ವಲಯವನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದೆ. ಪುನರ್ಧನ ಒಂದು ಕಾಲದಲ್ಲಿ ನಾನು ಮೊದಲು ಅಧ್ಯಕ್ಷ ಆದಾಗ ಎಂಬತ್ತು ಪರ್ಸೆಂಟ್ ಕೊಡ್ತಾಯಿದ್ರು. ಎಂಬತ್ತು ಪರ್ಸೆಂಟ್ ನಾವು ಕೊಡುವ ಒಟ್ಟು ಬೆಳೆ ಸಾಲದಲ್ಲಿ ಬೆಳೆ ಸಾಲದಲ್ಲಿ ಶೇಕಡ ಎಂಬತ್ತು ಭಾಗ, ನೂರು ಕೋಟಿ ಸಾಲ ಕೊಟ್ಟರೆ ಎಂಬತ್ತು ಕೋಟಿ ಪುನರ್ಧನವನ್ನು ನಬಾರ್ಡ್ ಕೊಡ್ತಾ ಇತ್ತು. ನಿಮಗೊಂದು ಸೂಕ್ಷ್ಮ ಹೇಳೋದು, ನಬಾರ್ಡಿಗೆ ಯಾರು ದುಡ್ಡು ಕೊಡ್ತಾರೆ? ನಬಾರ್ಡ್ ಸುಮಾರು ನಾಲ್ಕೂವರೆ ಐದು ಪರ್ಸೆಂಟು ಬಡ್ಡಿಯಲ್ಲಿ ನಮಗೆ ರಿಫೈನಾನ್ಸನ್ನು, ಪುನರ್ಧನವನ್ನು ಕೊಡ್ತದೆ. ನಾವು ಅದನ್ನು ಇವತ್ತಿನ ಸಂದರ್ಭ ಹೋಲಿಸ್ಕೊಂಡ್ರೆ ಅವತ್ತು ನಾವು ಎರಡು ಸಾವಿರ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ತೊಂಬತ್ತೈದರ ಅವಧಿಯಲ್ಲಿ ಸುಮಾರು ಹದಿನಾಲ್ಕು ಪರ್ಸೆಂಟ್ ಇತ್ತು ವಿಜಯದೇವ್. ಹದಿನಾಲ್ಕು ಪರ್ಸೆಂಟ್ ಬಡ್ಡಿಗೆ ನಾವು ಸಾಲ ಕೊಡ್ತಾ ಇದ್ವಿ, ಬೆಳೆ ಸಾಲ. ಅವತ್ತು ಎಂಬತ್ತು ಪರ್ಸೆಂಟು ಪುನರ್ಧನ ಇತ್ತು ನಮಗೆ. ಪುನರ್ಧನ ಹೇಗೆ ಅಂದರೆ, ಈ ಕೃಷಿ ಸಾಲಕ್ಕೆ, ಬೆಳೆ ಸಾಲಕ್ಕೆ ಕೊಡುವಂಥ ಪುನರ್ಧನವನ್ನು ಕೇಂದ್ರ ಸರ್ಕಾರ ತನ್ನ ಬಡ್ಜೆಟಲ್ಲಿ ಪ್ರಾವಿಷನ್ ಮಾಡಿ ಆ ಹಣವನ್ನು ನಬಾರ್ಡಿಗೆ ಕೊಡೋದ್ರ ಮೂಲಕ, ಅವು ನಬಾರ್ಡ್ ಮೂಲಕ ಎಲ್ಲ ಬರೀ ನಮ್ಮ ಡಿ ಸಿ ಸಿ ಬ್ಯಾಂಕ್ಗಳಿಗೆ, ಸೊಸೈಟಿಗಳಿಗೆ ಕೊಡುತ್ತೆ ಅಂತಲ್ಲ, ಎಲ್ಲ ವಾಣಿಜ್ಯ ಬ್ಯಾಂಕ್ಗಳಿಗೂ ಕೂಡ, ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೂ ಕೂಡ ಕೊಡುವ ಬೆಳೆ ಸಾಲದಲ್ಲಿ ನಬಾರ್ಡ್ ಪುನರ್ಧನವನ್ನು ಕಡಿಮೆ ರಿಯಾಯಿತಿ ದರದಲ್ಲಿ ಕೊಡುವಂಥ ಪಾಠ ಇದು ಪ್ರಾರಂಭದಿಂದ ಇದ್ದಿದ್ದಂಥದ್ದು. ಈ ಹತ್ತು ವರ್ಷದ ಅವಧಿಯಲ್ಲಿ ಕನಿಷ್ಠ ಎಪ್ಪತ್ತು ಪರ್ಸೆಂಟಿಂದ ಇಪ್ಪತ್ತ್ಮೂರು ಪರ್ಸೆಂಟಿಗೆ ಇಳಿಸಿದ್ದಾರೆ. ಇದು ಕೃಷಿ ವಲಯಕ್ಕೆ ಆದಂಥ ಬಹಳ ದೊಡ್ಡ ಹೊಡೆತ. ಹಿಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಮುನ್ನೂರ ಹತ್ತು ಕೋಟಿ ಪುನರ್ಧನವನ್ನು ಕೊಟ್ಟಂಥ ನಬಾರ್ಡು ಡಿ ಸಿ ಸಿ ಬ್ಯಾಂಕ್ ಶಿವಮೊಗ್ಗಕ್ಕೆ ಸುಮಾರು ಆವಾಗ ಏಳ್ನೂರು ಕೋಟಿ ಸಾಲ ಕೊಡ್ತಾ ಇತ್ತು. ಏಳ್ನೂರು ಕೋಟಿ ಬೆಳೆ ಸಾಲ ಶಿವಮೊಗ್ಗ ಡಿ ಸಿ ಬ್ಯಾಂಕ್. ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ನಾವು ಸಾವಿರದ ನೂರು ಕೋಟಿ ಬೆಳೆ ಸಾಲ ಕೊಟ್ಟಿದ್ವಿ. ನಾವು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಏಳ್ನೂರು ಕೋಟಿ, ಕಳೆದ ವರ್ಷ ಒಂದು ಸಾವಿರದ ಎಪ್ಪತ್ತು ಕೋಟಿ, ಹತ್ತತ್ರ ಎರಡು ಸಾವಿರದ ನೂರು ಕೋಟಿ. ಅವತ್ತು ಮುನ್ನೂರ ಹದಿನೈದು ಕೋಟಿ ರಿಫೈನಾನ್ಸ್ ಕೊಟ್ಟರು, ಅಂದರೆ ಹೆಚ್ಚು ಕಡಿಮೆ ನಲವತ್ತು ನಲವತ್ತೈದು ಪರ್ಸೆಂಟ್ ಪುನರ್ಧನ ಇತ್ತು. ಕಳೆದ ಬಾರಿ ಸಾವಿರದ ಎಪ್ಪತ್ತು ಕೋಟಿ ಕೊಟ್ಟಾಗ ಇನ್ನೂರ ಎಂಬತ್ತೈದು ಕೋಟಿ ಇಳಿಸಿದರು, ಅಂದರೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಪರ್ಸೆಂಟು ಪುನರ್ಧನ ಕೊಡುವಂಥ ವ್ಯವಸ್ಥೆಯನ್ನು ನಬಾರ್ಡ್ ಮಾಡ್ತು. ಅದು ಯಾವಾಗ? ಡಿಸೆಂಬರಲ್ಲಿ. ಪುನರ್ಧನ ಕೊಡುವಂಥ ಸಂದರ್ಭ ಏಪ್ರಿಲ್ ಹದಿನೈದಕ್ಕೆ ಪುನರ್ಧನವನ್ನು ಘೋಷಣೆ ಮಾಡಬೇಕು. ಈ ಈ ವರ್ಷದ ಹಂಗಾಮಿಗೆ ನಾವು ಸಾಲ ಇಷ್ಟು ಕೊಡ್ತೀವಿ, ಪುನರ್ಧನ ರೈತರಿಗೆ ಸಾಲ ಕೊಡಬೇಕು ಅಂತ ನಬಾರ್ಡ್ ನಿಗದಿ ಮಾಡಿ ಪುನರ್ಧನ ಇಷ್ಟು ಕೊಡ್ತೀವಿ ಅಂತ ತೀರ್ಮಾನ ಮಾಡಬೇಕು. ಹೌದು ಹೌದು, ಒಂದು ವರ್ಷ ಒಂದು ವರ್ಷ ಅವಧಿ ನಮಗೆ. ಒಂದು ವರ್ಷದ ಅವಧಿ ಒಳಗೆ ಮಾ ಏಪ್ರಿಲ್ ಕೊಟ್ಟರೆ ಮಾರ್ಚ್ ಮೂವತ್ತಕ್ಕೆ ನಾವು ಸಂಪೂರ್ಣವಾಗಿ ವಾಪಸ್ ಕಟ್ಟಬೇಕು. ರೈತರು ಕಟ್ತಾರೋ ಬಿಡ್ತಾರೋ, ಸೊಸೈಟಿಯವ್ರು ಕಟ್ಟದೆ ಹೋದರು ಸೊಸೈಟಿಯ ಕಾರ್ಯದರ್ಶಿಗಳು ಭಾರಿ ಜನ ಕೂತಿದ್ದಾರೆ. ಅವ್ರು ಕಟ್ಟದೆ ಹೋದ್ರೆ ನಾವು ಕಟ್ಬಿಡ್ತೀವಿ. ಡಿ ಸಿ ಬ್ಯಾಂಕು ರೈತರ ಪರವಾಗಿ, ಸೊಸೈಟಿ ಪರವಾಗಿ ನಾವು ಬಾಡಿ ಕಟ್ಬಿಡ್ತೀವಿ ನಾವು. ಅದ್ರಲ್ಲಿ ಒಂದು ಒಂದು ನಿಮಿಷ ಕೂಡ ಮಧ್ಯಾಹ್ನ ಎರಡೂವರೆ ಒಳಗೆ, ಮಾರ್ಚ್ ಮೂವತ್ತೊಂದು ಎರಡೂವರೆ ಒಳಗೆ ನಾವು ದುಡ್ಡು ಕಟ್ಬಿಡ್ಬೇಕು. ನಾವು ಕಟ್ಟದೆ ಹೋದ್ರೆ ನಾವು ಡಿಫಾಲ್ಟರ್ ಆಗ್ತೀವಿ. ರೈತ ಡಿಫಾಲ್ಟರ್ ಆಗೋದು ಬೇರೆ, ಪುನರ್ಧನ ನಮಗೆ ನಿಲ್ಲಿಸ್ತಾರೆ ಅವರು. ಆ ಕಾರಣಕ್ಕಾಗಿ ಇಷ್ಟು ದೊಡ್ಡ ಪ್ರಮಾಣದ ಇಳಿತ ಕೃಷಿ ವಲಯಕ್ಕೆ ಈ ಥರದ ವಿರೋಧ ಅಥವಾ ಈ ಥರದ ನೆಗ್ಲಿಜೆನ್ಸಿ ಅಂತ ನಾವೇನು ಕರಿತೀವಿ ನಿಮ್ಮ ಕನ್ನಡದಲ್ಲಿ ನನಗೆ ಗೊತ್ತಿಲ್ಲ, ನಿರ್ಲಕ್ಷ್ಯ, ಕರೆಕ್ಟ್, ನಿರ್ಲಕ್ಷ್ಯವನ್ನ ಇವತ್ತು ನಬಾರ್ಡ್ ಮಾಡಬಾರ್ದು. ಇದಕ್ಕಾಗಿ ನಬಾರ್ಡ್ ಬೇಕಾ ನಮಗೆ? ಅಲ್ಲ, ಅದು ನಬಾರ್ಡ್ನವ್ರು, ಅದು ನಬಾರ್ಡ್ ಕೆಲಸ ಅದು. ನಾನು ಹೇಗೆ ಹೇಳ್ತೀನೋ ಹಾಗೆ ನಬಾರ್ಡ್ನವರು ಕೂಡ ಹೇಳಬೇಕು, ನಬಾರ್ಡ್ನವರು ಕೂಡ ಅದನ್ನು ಹೇಳಬೇಕು, ಸಂಬಂಧಪಟ್ಟವ್ರು ಹೇಳಬೇಕು. ಏಪ್ರಿಲ್ ಹದಿನೈದು ಅಥವಾ ಏಪ್ರಿಲ್ ಮೂವತ್ತು, ಹೆಚ್ಚಂದ್ರೆ ಮೇ ಮೇ ಒಳಗೆ ಕೊಡಬಹುದಾದಂಥ ಪುನರ್ಧನದ ಮಿತಿಯನ್ನು ಕಳೆದ ವರ್ಷ ಡಿಸೆಂಬರಲ್ಲಿ ಕೊಟ್ಟಿದ್ದಾರೆ.
ಬೀಜ ನಾಟಿ ಮಾಡೋದಕ್ಕೆ ಕೊಡಲಿಲ್ಲ, ಬೀಜ ಹಾಕೋದಕ್ಕೆ ನಾಟಿ ಮಾಡೋದಕ್ಕೆ ಕೊಡಲಿಲ್ಲ. ಬೆಳೆ ಕೊಯ್ಲಿ ಕೊಡೋದಾದರೆ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿಗೆ ಅರ್ಥ ಇದೆಯಾ ಅನ್ನೋದನ್ನು ನಾನು ನಿಮ್ಮ ಮೂಲಕ ನಬಾರ್ಡ್ನ ಅಧಿಕಾರಿಗಳನ್ನು, ನಬಾರ್ಡನ್ನು ನಾನು ಒತ್ತಾಯ ಮಾಡ್ತೀನಿ. ಅದು ದೊಡ್ಡ ಹಂತದಲ್ಲೂ ಕೂಡ ನಿನ್ನೆ ನಾನು ಪತ್ರ ಬರೆದೆ, ನಬಾರ್ಡಿಗೆ ಪತ್ರ ಬರೆದೀನಿ ನಾನು. ಈ ಥರ ಕೊಡೋದ್ರೆ ನೀವು ಯಾತಕ್ಕೆ ಬೇಕು ನಮಗೆ? ಇನ್ನೊಂದು ಇಪ್ಪತ್ತ್ಮೂರು ಪರ್ಸೆಂಟು, ಇನ್ನು ಇನ್ನೊಂದು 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 ಇನ್ನೂರ ಎಂಬತ್ತೈದು ಕೋಟಿ ಹಾಕೋದು ನಮಗೇನು ಕಷ್ಟ ಅಲ್ಲ, ಹೇಗೂ ಮಾಡ್ತೀವಿ ನಾವು. ಆದರೆ ನಬಾರ್ಡಿನ ಕೃಷಿ ವಿರೋಧಿ ಧೋರಣೆ, ನಬಾರ್ಡ್ ಹುಟ್ಟಿದ್ದೇ ಬರೀ ಬೆಳೆ ಮತ್ತು ರೈತರ ಪರವಾಗಿ ಕೆಲಸ ಮಾಡೋದಕ್ಕೆ. ಈಗ ಅವರು ಕೂಡ ಕಮರ್ಷಿಯಲ್ ಟೈಪು, ನಾವು ಸರ್ಕಾರಗಳಿಗೆ ಎಂಟು ಪರ್ಸೆಂಟು ಎಂಟೂವರೆ ಪರ್ಸೆಂಟಿಗೆ ಬೇರೆ ರಸ್ತೆ ಮಾಡೋದಕ್ಕೆ, ಮೋರಿ ಮಾಡೋದಕ್ಕೆ, ಬ್ರಿಡ್ಜ್ ಮಾಡೋದಕ್ಕೆ ಕೊಡೋದಾದರೆ ಹಾಗಾದ್ರೆ ಇದಕ್ಕೆ ಯಾರು ಕೊಡಬೇಕು? ಊಟ ಮಾಡೋದಕ್ಕೆ ಯಾರು ಒತ್ತನ್ನು ಕೊಡುವಂಥದ್ದು? ಇವತ್ತು Shivamogga D C C bank ಬೆಳೆ ಸಾಲಕ್ಕೆ ನಬಾರ್ಡ್ ಹೇಳುತ್ತೆ, ನೀವು ಐವತ್ತು ಪರ್ಸೆಂಟ್ ಮೇಲೆ ಕೊಡಬೇಡಿ ಬೆಳೆ ಸಾಲ, ನಿಮ್ಮ ಬ್ಯಾಂಕ್ ನಷ್ಟ ಆಗುತ್ತೆ. ನಾವು ಟೋಟಲಿ ಎಂಬತ್ತ್ಮೂರು ಪರ್ಸೆಂಟ್ ಕೊಟ್ಟಿದ್ದೀವಿ ನಾವು ಒಟ್ಟಾರೆ ಸಾಲದಲ್ಲಿ ಎಂಬತ್ತ್ಮೂರು ಪರ್ಸೆಂಟ್ ರೈತರಿಗೆ ಕೃಷಿ ಸಾಲಕ್ಕೆ, ಬೆಳೆ ಮತ್ತು ಮಧ್ಯಮಾವಧಿ ಸಾಲಕ್ಕೆ ನಾವು ಪ್ರಯಾರಿಟಿಯನ್ನು ಕೊಟ್ಟಿದ್ದೀವಿ ನಾವು. ಇವತ್ತು ತೀರ್ಥಹಳ್ಳಿಲಿರುವ ಅಥವಾ ಈ ರಾಜ್ಯದಲ್ಲಿರುವ, ದೇಶದಲ್ಲಿರುವಂಥ ಎಲ್ಲ ಕಮರ್ಷಿಯಲ್ ಬ್ಯಾಂಕ್ಗಳು ಇವತ್ತಿಗೂ ಹನ್ನೊಂದು ಪರ್ಸೆಂಟ್ ದಾಟಿಲ್ಲ ಅವರು. ಕೆಲವು ಬ್ಯಾಂಕ್ ಹದಿನೇಳು ಪರ್ಸೆಂಟ್ ಮುಟ್ಟಿರ್ಬೋದು, ಹನ್ನೊಂದರಿಂದ ಹದಿನೇಳು, in between eleven and seventeen. ಆದರೆ ನಾವು ಎಂಬತ್ತು ಪರ್ಸೆಂಟು ಕೊಡ್ತೀವಿ ಅನ್ನೋದಾದರೆ ನಮಗಿರೋ ಕಾಳಜಿ ಯಾವ್ದು? ನಮಗೂ ಲಾಭ ಮಾಡೋಕ್ಕೆ ಬರಲ್ವಾ? ನಾವು ರಿಯಲ್ ಎಸ್ಟೇಟಿಗೋ ಕಮರ್ಷಿಯಲ್ಗೋ ಬೇರೆ ಕೊಡ್ಬೋದು ನಾವು, ಬಡ್ಡಿ ಕಡಿಮೆ ಮಾಡಿ ಕೂಡ ಕೊಡ್ಬೋದು ನಾವು. ಆದರೆ ಬೆಳೆ ಸಾಲಕ್ಕೆ ಏನಿವತ್ತು ಒಂದು ಕಡೆಯಿಂದ ಸರ್ಕಾರಗಳು ಬಡ್ಡಿ ರಹಿತ ಸಾಲ ಕೊಡ್ತಾ ಇದ್ದೀವಿ. ಸರ್ಕಾರದಿಂದ ಬರ್ಬೋದಾದ ಬಡ್ಡಿ ಬರೋದಿಲ್ಲ ಸಕಾಲಕ್ಕೆ. ಹಿಂದೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಸಾಲ ಮನ್ನಾ ಆಯಿತು, ಹದಿನೆಂಟು ಹತ್ತೊಂಬತ್ತರಲ್ಲಿ ಸಾಲ ಮನ್ನಾ ಆಯಿತು, ನಿಮಗೆ ಗೊತ್ತಿದೆ. ಇನ್ನೂ ಆ ಸಾಲ ಮನ್ನಾ ದುಡ್ಡು ಡಿ ಸಿ ಬ್ಯಾಂಕ್ ಶಿವಮೊಗ್ಗಕ್ಕೆ ಬಂದಿಲ್ಲ, ಅಥವಾ ಇಪ್ಪತ್ತೊಂದು ಡಿ ಸಿ ಬ್ಯಾಂಕ್ಗಳಿಗೆ ಪೂರ್ತಿ ಹಣ ಬಂದಿಲ್ಲ. ಬರದೇ ಹೋದ್ರೆ ಆ ನಷ್ಟವನ್ನು ತುಂಬಿಕೊಂಡು ಡಿ ಸಿ ಬ್ಯಾಂಕ್ಗಳು ಪ್ರಾಥಮಿಕ ಸಹಕಾರ ಸಂಘಗಳ ಮೂಲಕ ರೈತರ ಬೆಳೆಗಳಿಗೆ ಸಕಾಲದಲ್ಲಿ ಸಾಲ ಕೊಡದೆ ಹೋದರೆ ರಾಜಕೀಯವಾಗಿ ಎದುರಿಸ್ಬೇಕು ನಾವು, ರೈತರಿಂದನೂ ನಾವು ಪ್ರತಿಭಟನೆಯನ್ನು ಎದುರಿಸಬೇಕಾಗ್ತದೆ. ಅದರಿಂದ ಇದನ್ನು ಮತ್ತೊಮ್ಮೆ ನಬಾರ್ಡ್ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಪರಿಶೀಲನೆ ಮಾಡುವಂಥ ಕೆಲಸವನ್ನು ಮಾಡಬೇಕು. ನಿಮಗೆ ನಾನು ಅಂಕಿ ಅಂಶವನ್ನು ಅತ್ಯಂತ ಅಧಿಕೃತವಾಗಿ ಕೊಡುವಂಥದ್ದು. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಮುನ್ನೂರ ಹದಿನೈದು ಕೋಟಿ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಇನ್ನೂರ ಎಂಬತ್ತೈದು ಕೋಟಿ, ಏಳ್ನೂರು ಕೋಟಿ ನಮ್ಮದು ಟೋಟಲ್ ಔಟ್ಸ್ಟ್ಯಾಂಡಿಂಗು ಹಿಂದಿನ ವರ್ಷ. ಈ ವರ್ಷ ಸಾವಿರದ ನೂರು ಕೋಟಿ ಔಟ್ಸ್ಟ್ಯಾಂಡಿಂಗ್. ಅಂದರೆ ಈ ಥರ ಪ್ರತಿ ಹಂತದಲ್ಲೂ ಕೃಷಿ ವಲಯವನ್ನು ನಿರ್ಲಕ್ಷ್ಯ ಮಾಡುವಂಥ ಧೋರಣೆ ನಿಲ್ಲಬೇಕದು. ಮತ್ತೆ ಹಳೆ ಪದ್ಧತಿಗೆ ಏನು ಎರಡು ಸಾವಿರದ ಹತ್ತು ಹನ್ನೊಂದು ಹನ್ನೆರಡು ಹದಿಮೂರರವರೆಗೆ ಇತ್ತು ಅದನ್ನು ತುಂಬಿಕೊಡುವಂಥ ಕೆಲಸ ನಬಾರ್ಡ್ ಮಾಡದೆ ಹೋದರೆ ಕೃಷಿ ವಲಯ ಸಂಪೂರ್ಣವಾಗಿ ನಿರ್ಲಕ್ಷ್ಯಕ್ಕೆ ಒಳಗಾಗ್ತದೆ. ರೈತ ಮತ್ತೊಮ್ಮೆ ಏನು ಖಾಸಗಿ ಲೇವಾದೇವಿಗಾರರು ಅಥವಾ ಬೇರೆ ಬೇರೆ ಹೆಚ್ಚಿನ ಬಡ್ಡಿ ಕೊಡುವಂಥ ಜನರ ಕಡೆ ಜನರ ಕೈಗೆ ಹೋಗುವಂಥದ್ದನ್ನು ತಪ್ಪಿಸುವಂಥ ಕೆಲಸ ಮಾಡಬೇಕು ಅಂದ್ರೆ ನಬಾರ್ಡ್ ಹೆಚ್ಚಿನ ಪುನರ್ಧನವನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕಾಗ್ತದೆ ಅನ್ನುವಂಥದ್ದು ನಿಮ್ಮ ಮೂಲಕ ಹೇಳುವಂಥ. ನಾರ್ತ್ ಈಸ್ಟರ್ನ್ ಕಂಟ್ರಿಗಳು ಅಸ್ಸಾಮು, ಅರುಣಾಚಲ ಪ್ರದೇಶ, ಮಿಜೋರಾಂ ಇವೆಲ್ಲವಕ್ಕೂ ನೂರಕ್ಕೆ ನೂರು ಪುನರ್ಧನ ಕೊಡ್ತಾರೆ. ಹಿಂದುಳಿದ ರಾಜ್ಯಗಳು ಅಂತೇಳಿ ನೂರು ಕೋಟಿ ಸಾಲ ಕೊಟ್ಟರೆ ನೂರು ಕೋಟಿನೂ ಅವ್ರು ಪುನರ್ಧನ ಕೊಡ್ತಾರೆ.
ಸರಿ, ನೀವು
ತೊಂಬತ್ತು ಕೋಟಿಗೆ ಇಳಿತದೆ, ತೊಂಬತ್ತು ಪರ್ಸೆಂಟ್ ಕೊಡ್ತಾರೆ, ಎಂಬತ್ತು ಪರ್ಸೆಂಟ್ ಕೊಡ್ತಾರೆ. ನಮಗೆ ಮಾತ್ರ ಈ ಮಟ್ಟಕ್ಕೆ ಮಾಡ್ತಾರೆ ಅವರು.
ಸರಿ, ನಬಾರ್ಡಿನ ಧೋರಣೆ
ಹ್ಮ್
ಈ ತರ ಅನ್ಯಾಯ ಮಾಡ್ತಾ ಇದೆ, ಮೋಸ ಆಗ್ತಾ ಇದೆ ಅನ್ನೋದನ್ನ ನೀವು ಸಹಕಾರಿ ಸಂಸ್ಥೆಯವರು ರೈತರಿಗೆ ಹೇಗೆ ಮುಟ್ಟಿಸ್ತಾ ಇದ್ದೀರಿ?
ಅದೇ ನಿಮ್ಮ ಮೂಲಕನೇ ಮುಟ್ಸೋದು ಈಗ ನಾವು.
ಅಲ್ಲ, ಅದು ಒಂದು ಭಾಗ ಆಯ್ತು. ಸಹಕಾರಿ ಸಪ್ತಾಹ ಇವೆಲ್ಲ
ನಾವು ಎಲ್ಲ ಸಹಕಾರಿ ಸಪ್ತಾಹದಲ್ಲೂ ಚರ್ಚೆ ಆಗುತ್ತೆ. ನಮ್ಮ ಎಲ್ಲ ಸಭೆ ಸಮಾರಂಭಗಳಲ್ಲಿ ಯಾವುದೋ ಉದ್ಘಾಟನೆ, ಯಾವುದೋ ಕಟ್ಟಡದ ಉದ್ಘಾಟನೆ, ಇನ್ನೇನೋ ಕಾರ್ಯಕ್ರಮಗಳಲ್ಲಿ ಕೂಡ ನಾವು ಇದನ್ನ ಚರ್ಚೆಯನ್ನ ಮಾಡ್ತೀವಿ. ನಾವು ಏನಾಗುತ್ತೆ, ಅದನ್ನ ನಿರಂತರವಾಗಿ ಮಾಡ್ತಾ ಹೋಗ್ಬೇಕು ನಾವು ನಿರಂತರವಾಗಿ. ನಾನು ಅಪೆಕ್ಸ್ ಬ್ಯಾಂಕಿನ ಅಧ್ಯಕ್ಷ ಆಗಿದ್ದೆ ಎರಡು ಸಾವಿರದ ಹದಿನೈದು ಜೂನ್ವರೆಗೂ. ನಾನು ಐದೂವರೆ ವರ್ಷ ಕಾಲ ಎರಡು ಸಾವಿರದ ಜೂನ್ವರೆಗೂ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಆಗಿದ್ದೆ. ನಾನು ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಆದಾಗ ನಬಾರ್ಡ್ ಏನು ರೇಟ್ ಆಫ್ ಇಂಟ್ರೆಸ್ಟ್ ಕೊಡ್ತದೆ, ನಾಲ್ಕೂವರೆ ಪರ್ಸೆಂಟು ಐದು ಪರ್ಸೆಂಟಿಗೆ ನಮಗೆ ಕೃಷಿ ವಲಯಕ್ಕೆ ಆದ್ಯತೆಯ ಮೇಲೆ ಕಡಿಮೆ ಬಡ್ಡಿ ದರದಲ್ಲಿ ಕೊಡ್ತದೆ. ಅದೇ ಬಡ್ಡಿ ದರದಲ್ಲಿ ಅಪೆಕ್ಸ್ ಬ್ಯಾಂಕಿಂದ ಇಪ್ಪತ್ತು ಪರ್ಸೆಂಟ್ ತುಂಬ ಕೊಡ್ತಾ ಇದ್ವಿ ನಾವು. ನಬಾರ್ಡು ಐನು ಮುನ್ನೂರು ಕೋಟಿ ಕೊಟ್ಟರೆ ಇಪ್ಪತ್ತು ಪರ್ಸೆಂಟ್ ಅಂದರೆ ಎಷ್ಟಾಗುತ್ತೆ? ಹೆಚ್ಚು ಕಡಿಮೆ ಅರವತ್ತು ಕೋಟಿ. ಆ ನಾಲ್ಕೂವರೆ ಪರ್ಸೆಂಟ್ ಹಂಗೆ ನಾನು ಕೊಡಿಸ್ತಾ ಇದ್ದೆ, ಯಾಕಂದ್ರೆ ಲಾಭ ಮಾಡೋದು ಬೇಡ. ಡಿ ಸಿ ಸಿ ಬ್ಯಾಂಕ್ಗಳು ಮತ್ತು ಪ್ರಾಥಮಿಕ ಸಹಕಾರ ಸಂಘಗಳು ಸದೃಢ ಆಗಬೇಕು. ದುರದೃಷ್ಟ ಈಗ ಅಪೆಕ್ಸ್ ಬ್ಯಾಂಕ್ ಕೂಡ ಇಪ್ಪತ್ತು ಪರ್ಸೆಂಟ್ ನಿಲ್ಲಿಸ್ಬಿಟ್ಟಿದೆ. ನಾನು ಇಳಿದ ಮೇಲೆ ನಾನು ಇಳಿದ ಮೇಲೆ ಅಧ್ಯಕ್ಷ ಇಳಿದ ಮೇಲೆ ಆ ಇಪ್ಪತ್ತು ಪರ್ಸೆಂಟ್ ಕೊಡೋದು ನಿಲ್ಲಿಸ್ಬಿಟ್ಟಿದೆ. ನಾನು ನಿನ್ನೆ
ಬ್ಯಾಂಕಿಗೆ
ಕೊಡ್ತಾ ಕೊಡ್ತಾ ಅಲ್ಲ, ಅಪೆಕ್ಸ್ ಬ್ಯಾಂಕ್ ಮೂಲಕನೇ ನಮಗೆ ಬರಬೇಕು. ನಬಾರ್ಡ್ ಪುನರುತ್ಥಾನ ಏನು ಕೊಡುತ್ತೆ Apex bank, Apex bank D C bank, D C ಬ್ಯಾಂಕಿಂದ ಸೊಸೈಟಿಗೆ ಬರ್ತದೆ. ಅವರು ಕೂಡ ನಿಲ್ಲಿಸಿದ್ದಾರೆ. ಯಾಕೆ ಅಂದರೆ ಇವೆಲ್ಲವೂ ಕೂಡ ಕಮರ್ಷಿಯಲ್ ಆಗ ಕಮರ್ಷಿಯಲೈಸ್. ನಿನ್ನೆ ಕೂಡ ನಾನು ಪ್ರೊಟೆಸ್ಟ್ ಮಾಡಿ ಪತ್ರ ಬರೆದು ಅಪೆಕ್ಸ್ ಬ್ಯಾಂಕಿನ ಅಧ್ಯಕ್ಷ ಮತ್ತು ಎಮ್ ಡಿ ಜೊತೆಗೆ ನಿನ್ನೆ ಸುಮಾರು ಚರ್ಚೆ ಮಾಡಿದೆ. ನಾಳೆ ನಾಡ್ದು ಬರ್ತೀನಿ ನಾನು. ಈ ಥರ
ಅಪೆಕ್ಸ್ ಬ್ಯಾಂಕ್ ಏನಾದ್ರು ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಮಾಡಿ ಕೊಡ್ತಾರೆ.
ಅಲ್ಲಲ್ಲ, ಅವ್ರಿಗೆ ಬೇರೆ ಕಾರಣ. ಅವ್ರಿಗೆ ಏನಾಯ್ತು ಅಂದರೆ ಇವತ್ತು ಸರ್ಕಾರದ ಪಾಲಿಸಿಗಳು ಬದಲಾವಣೆ ಆಯಿತು. ಕಾರಣ ಅಪೆಕ್ಸ್ ಬ್ಯಾಂಕಿಗೆ ನಮ್ಮ ಸಹಕಾರಿ ಸಂಸ್ಥೆಗಳು ಡಿಪಾಸಿಟನ್ನು ಅಲ್ಲಿ ಇಡ್ತಿದ್ದು. ಅವ್ರು ಏನು S L R C R R maintain ಮಾಡಬೇಕಾಗಿತ್ತು. ನಾವು ನೂರು ಕೋಟಿ ಡಿಪಾಸಿಟ್ ಮಾಡಿದ್ವಿ ಅಂದರೆ ಈಗ ನಮ್ಮ ಹತ್ರ ಹೆಚ್ಚು ಕಡಿಮೆ ನಮ್ಮ ಶಿವಮೊಗ್ಗ ಡಿ ಸಿ ಬ್ಯಾಂಕಲ್ಲಿ ಎರಡು ಸಾವಿರದ ಮುನ್ನೂರ ಮೂವತ್ತೆರಡು ಕೋಟಿ ನಮ್ಮದು ವರ್ಕಿಂಗ್ ಕ್ಯಾಪಿಟಲ್ ಇದೆ, ನಮ್ಮ ದುಡ್ಡಿದೆ ನಮ್ಮ ಹತ್ರ ಎರಡು ಸಾವಿರದ ಮುನ್ನೂರ ಮೂವತ್ತೆರಡು ಕೋಟಿ ನಮ್ಮದು ವರ್ಕಿಂಗ್ ಕ್ಯಾಪಿಟಲ್ ಇದೆ. ಅದು ಎಷ್ಟಕ್ಕೆ ಬೀಳುತ್ತೆ? ಆರು ಏಳು ಪರ್ಸೆಂಟು ಟೋಟಲಿ ವರ್ಕೌಟ್ ಆಗುತ್ತೆ ಅನ್ಕೊಂಡ್ರೆ ನಾವು ಅದರಲ್ಲಿ ರಿಫೈನಾನ್ಸ್ ಎಷ್ಟು ಬರುತ್ತೆ ಎಲ್ಲ ಸೇರಿಸ್ಕೊಂಡು ಅಂದಾಜು ಮಾಡಿ ನಾವು ಸಾಲ ಕೊಡುವಂಥದ್ದು ಮಾಡ್ತೀವಿ ನಾವು. ಆದರೆ ಇವೆಲ್ಲವೂ ಕೃಷಿ ವಲಯಕ್ಕೆ ಹೆಚ್ಚು ಒತ್ತು ಕೊಡ್ತೀವಿ ನಾವು, ಲಾಸ್ ಆದ್ರೂ ಪರವಾಗಿಲ್ಲ ಅಂತ. ಅಪೆಕ್ಸ್ ಬ್ಯಾಂಕಿಗೂ ಕೂಡ ಈ ಡಿಪಾಸಿಟ್ ಮೇಲೆ ಅವರು ಕೂಡ ಸಾಲ ಕೊಡುತ್ತೆ, ಅವ್ರಿಗೇನು ಪುಕ್ಷಟೆ ದುಡ್ಡು ಬರಲ್ಲ. ನಬಾರ್ಡ್ ಕೂಡ ಅಪೆಕ್ಸ್ ಬ್ಯಾಂಕಿಗೆ ಆಗಲಿ ಅಥವಾ ಲ್ಯಾಂಡ್ ಬ್ಯಾಂಕಿಗೆ ಆಗಲಿ ಒಂದು ರೇಟನ್ನು ಫಿಕ್ಸ್ ಮಾಡ್ತಾರೆ, ಯಾವುದು ಪುಕ್ಷಟೆ ಕೊಡಲ್ಲ. ಒಂದಷ್ಟು ಐದು ಪರ್ಸೆಂಟಿಗೆ ಕೊಡ್ತಾರೆ, ಒಂದಷ್ಟು ಎಂಟು ಪರ್ಸೆಂಟಿಗೆ, ಎಂಟೂವರೆ ಪರ್ಸೆಂಟಿಗೆ, ಸಾವಿರ ಕೋಟಿ ಕೊಡ್ತಾರೆ ಬೇಕಾದ್ರೆ ಅವ್ರು ಕೇಳಿದ್ರೆ ಎಂಟೂವರೆ ಪರ್ಸೆಂಟ್ ಹಾಕ್ತಾರೆ. ಇವತ್ತು ನಮಗೆ ಡಿಪಾಸಿಟೇ ಎಂಟು ಪರ್ಸೆಂಟ್ ಸಿಕ್ಕುವಾಗ ನೀವು ಎಂಟೂವರೆ ಪರ್ಸೆಂಟ್ ನಾವೆಲ್ಲಿ ತಗೊಳಕ್ಕೆ ಹೋಗ್ತೀವಿ? ಅಪೆಕ್ಸ್ ಬ್ಯಾಂಕಿನ ಸ್ಥಿತಿ ಏನಾಗಿದೆ ಅಂದರೆ, ಈ ನಮ್ಮ ಅರ್ಬನ್ ಬ್ಯಾಂಕು ಒಂದು ಫೆಡರೇಷನ್ ಅಂತ ಮಾಡಿಬಿಟ್ರು ನಮ್ಮ ಎಚ್ ಕೆ ಪಾಟೀಲ್. ಮಾಡಿದ ನಂತರ ಏನು ಅಪೆಕ್ಸ್ ಬ್ಯಾಂಕಿಗೆ, ಡಿ ಸಿ ಬ್ಯಾಂಕಿಗೆ ಡಿಪಾಸಿಟ್ ಬರ್ತಾ ಇತ್ತು, ಫಿಫ್ಟಿ ಪರ್ಸೆಂಟ್ ಅಲ್ಲಿ ಹೊರಟೋಗ್ಬಿಡ್ತು. ಒಂದು ಈ ಸೌಹಾರ್ದಗಳು ಆದ ನಂತರ, ಸೌಹಾರ್ದ ಫೆಡರೇಷನ್ಗಳು ಸತ ಆದ ನಂತರ ಅದು ಮತ್ತೊಂದಷ್ಟು ಒಂದು ಇಪ್ಪತ್ತೈದು ಪರ್ಸೆಂಟು ಸೌಹಾರ್ದಕ್ಕೆ ಹೋಯ್ತು. ಅಪೆಕ್ಸ್ ಬ್ಯಾಂಕಿಗೆ ಏನು ದುಡ್ಡು ನಾನಿದ್ದಾಗ ಸುಮಾರು ಹನ್ನೆರಡು ಸಾವಿರ ಕೋಟಿ ಡಿಪಾಸಿಟ್ ಇತ್ತು, ಈಗ ಅದಕ್ಕಿಂತ ಬಹಳ ಜಾಸ್ತಿ ಏನಾಗಿಲ್ಲ. ಕಾರಣ ಈ ಡಿಪಾಸಿಟ್ ಬೇರೆ ಕಡೆ ಸೌಹಾರ್ದ ಮತ್ತು ಈ ಅಪ ಇದು ಅರ್ಬನ್ ಬ್ಯಾಂಕ್ ಫೆಡರೇಷನ್ಗೆ ಹೋಗಿದ್ರಿಂದ ಅಪೆಕ್ಸ್ ಬ್ಯಾಂಕು ಹಣದ ಕೊರತೆಯನ್ನು ಎದುರಿಸುವಂಥ ಸಂದರ್ಭ ಬಂತು. ಈ ನಬಾರ್ಡು ರಿಸರ್ವ್ ಬ್ಯಾಂಕ್ ಕೇಳಿದ್ರೆ ದುಡ್ಡು ಕೊಡ್ತಾರೆ, ರೇಟ್ ಆಫ್ ಇಂಟ್ರೆಸ್ಟ್ ಜಾಸ್ತಿ ಹಾಕ್ತಾರೆ, ನಮ್ಮ ಡಿಪಾಸಿಟ್ಗಿಂತನೂ ಬಡ್ಡಿ ಜಾಸ್ತಿ ಹಾಕ್ತಾರೆ ಅವರು. ಅದರಿಂದ ಅಪೆಕ್ಸ್ ಬ್ಯಾಂಕಿನ ಈ ಈ ಒಂದು ರಿಫೈನಾನ್ಸ್ ಸ್ಟಾಪ್ ಮಾಡೋದಕ್ಕೆ ಈ ಡಿಪಾಸಿಟ್ ಕೊರತೆಯೂ ಒಂದು ಕಾರಣ, ಅಥವಾ ಡಿಪಾಸಿಟ್ ಬೈಫರ್ಕೇಶನ್ ಆಗಿದೆ. ಈಗ ಸರ್ಕಾರದ ಮೇಲೆ, ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹಾಕಿದ್ದೀವಿ. ರಾಜಣ್ಣ ಸಹಕಾರ ಸಚಿವರು ಆದಮೇಲೆ ಸೌಹಾರ್ದದವರು ಸಂಪೂರ್ಣವಾಗಿ ಡಿ ಸಿ ಸಿ ಬ್ಯಾಂಕ್ ಮತ್ತು ಅಪೆಕ್ಸ್ ಬ್ಯಾಂಕಲ್ಲೇ ಡಿಪಾಸಿಟ್ ಇಡಬೇಕನ್ನುವಂಥ ಒಂದು ಆದೇಶವನ್ನು ರೆಡಿ ಮಾಡಿದ್ದಾರೆ. ಅದು ಜಾರಿಗೆ ಬಂದರೆ ಮತ್ತೊಂದು ಸರಿ ನಮಗೆ ಒಂದಷ್ಟು ಹೆಚ್ಚು ಹಣಕಾಸು ಲಭ್ಯ ಆಗ್ತದೆ. ಇವೆಲ್ಲವೂ ಈ ಸಿಸ್ಟಮನ್ನು ಕೇಂದ್ರ ಸರ್ಕಾರ ಒಂದು ಚಾನಲೈಸ್ ಮಾಡಬೇಕು. ಇವತ್ತು ಅಮಿತ್ ಶಾ ಅವರು ಸೌಹಾರ್ದವನ್ನು ತೆಗಿಬೇಕು ಅನ್ನುವಂಥ ಚರ್ಚೆ ಮಾಡಿದ್ದಾರೆ. ಸೌಹಾರ್ದ ಎರಡು ಪ್ಯಾರಲಲ್ ಆಕ್ಟ್ ಬೇಡ, ಕೋಆಪರೇಟಿವ್ ಆಕ್ಟ್ ಜೊತೆಗೆ ಪ್ಯಾರಲಲ್ ಆಗಿ ಸೌಹಾರ್ದ ಆಕ್ಟ್ ಬೇಡ, ಒಂದೇ ಆಕ್ಟ್ ಇರಬೇಕು ಅಂತೇಳಿ ಅಮಿತ್ ಶಾ ಅವರ ಚಿಂತನೆ. ನಾನು ಅದನ್ನು ಒಪ್ತೀನಿ. ಅಮಿತ್ ಶಾ ಅವರು ಏನು ಹೇಳಿದ್ದಾರೋ ಅದನ್ನು ನಾನು ಖಂಡಿತ ಒಪ್ತೀನಿ. ಯಾಕೆಂದ್ರೆ ಈ ಎರಡು ಚಾನಲ್, ಎರಡು ವ್ಯವಸ್ಥೆಗಳು ಇದ್ದ ನಂತರ ಈ ವ್ಯವಸ್ಥೆಯಲ್ಲಿ ಡೈವರ್ಟ್ ಆಗ್ತಾ ಇದೆ, ಅಥವಾ ಸಾಲ ಕೊಡೋದು ಓವರ್ಲ್ಯಾಪ್ ಆಗ್ತದೆ, ಅಥವಾ ಡಬ್ಲಿಂಗ್ ಆಗ್ತದೆ, ಆಮೇಲೆ ಪ್ರಿಯಾರಿಟಿ ಸೆಕ್ಟರ್ಗೆ ಸಾಲ ಕೊಡುವಂಥದ್ದು ಕಡಿಮೆ ಆಗ್ತದೆ.
ನಿಮ್ಮ ಪಕ್ಷದ ಧೋರಣೆ ಏನಿದೆ?
ಪಕ್ಷ ಅಲ್ಲ ಇದು, ಇದಕ್ಕೆ ನಾನು ಹೇಳಿ ಪಕ್ಷ ಬಿಟ್ಟೇ ಮಾತಾಡ್ತಾನೆ ನಾನು ಯಾವಾಗಲೂ. ಕಾಂಗ್ರೆಸ್ ತಪ್ಪು ಮಾಡಿದ್ರು ತಪ್ಪು ಅಂತಾನೆ ಹೇಳೋನು. ಕಾಂಗ್ರೆಸ್ ತಪ್ಪು ಮಾಡಿದ್ರು ಕೂಡ ನಮ್ಮ ಮೊದಲನೇ ಬಾರಿಗೆ ನಮಗೆ ನಮ್ಮ ಟ್ಯಾಕ್ಸ್ ಹಾಕಬೇಕು ಅಂತ ಮಾಡಿದ್ರು ಚಿದಂಬರಂ ಅವರು. ಒಂಬತ್ತು ಹತ್ತರಲ್ಲಿ ಚಿದಂಬರಂ ಅವರು ಸಹಕಾರಿ ವ್ಯವಸ್ಥೆ ಮೇಲೆ ಟ್ಯಾಕ್ಸ್ ಹಾಕಬೇಕು ಅಂತ ಮಾಡಿದ್ರು. ನಾವು ವಿರೋಧ ಮಾಡಿದ್ವಿ ಅದನ್ನ. ಎಲ್ಲ ವೇದಿಕೆ ಮೇಲೆ ತೀರ್ಥಹಳ್ಳಿ ವಿರೋಧ ಮಾಡಿದ್ವಿ, ಬೆಂಗಳೂರಲ್ಲಿ ವಿರೋಧ ಮಾಡಿದ್ವಿ, ಡೆಲ್ಲಿ ಸ್ಟ್ರೈಕ್ ಮಾಡಿದ್ವಿ ನಾವು. ಸಹಕಾರಿ ವ್ಯವಸ್ಥೆ ಅದೊಂದು ಪ್ರಯಾರಿಟಿ ಸೆಕ್ಟ್ರು, ಸದಸ್ಯರು ಮೆಂಬರ್ ಮೆಂಬರ್ ಡ್ರಿವನ್, ಸದಸ್ಯರಿಂದ ನಡೆಸಲ್ಪಡುವ ವ್ಯವಸ್ಥೆ ಅದು. ಸದಸ್ಯರೇ ಅದಕ್ಕೆ ಲಾಭ ಬಂದರೆ ಸದಸ್ಯರಿಗೆ ಹೋಗುತ್ತೆ, ನಷ್ಟ ಅದು ಸದಸ್ಯರು ಹಂಚ್ಕೊಳ್ತಾರೆ. ನಿಮ್ದೇನಿದೆ ಪಾಲು ಅಂತ ಕೇಳಿದವ್ರು ನಾವು, ನಿಮ್ಮ ಸರ್ಕಾರದ ಏನು ಪಾಲಿದೆ? ಅದರಿಂದ ನೀವು ಡಿವಿಡೆಂಡ್ ಕೊಡ್ತೀವಿ ನಾವು, ಡಿವಿಡೆಂಡ್ ಮೇಲೆ ಅವರು ಅವ್ರು ಟ್ಯಾಕ್ಸ್ ಕಟ್ಕೊಳ್ತಾರೆ, ಇನ್ಕಮ್ ಟ್ಯಾಕ್ಸ್ ಕಟ್ ಮತ್ತೊಂದ್ಸರಿ ಯಾಕೆ ಹಾಕ್ತೀರಿ ಅಂತೇಳಿ ಚಿದಂಬರಂ ಅವರಿಗೆ ಪ್ರಶ್ನೆ ಮಾಡಿದವರು. ಅದನ್ನು ದಾಟಿ ಈಗ ಸ್ವಲ್ಪ ಸ್ಟಾಪ್ ಮಾಡಿದ್ರು ಅವರು. ಆದ್ರೆ ಈಗ ಅದನ್ನು ದಾಟಿ ಮತ್ತೆ ಜಾಸ್ತಿ ಕೃಷಿ ವಲಯಕ್ಕೂ ಕೂಡ ಟ್ಯಾಕ್ಸ್ ಹಾಕುವಂಥ ವ್ಯವಸ್ಥೆ ಏನು ಮಾಡ್ತಾ ಇದ್ದಾರೆ, ಜಿ ಎಸ್ ಟಿ ಇವೆಲ್ಲ, ಅದನ್ನು ನಾವು ಸಂಪೂರ್ಣವಾಗಿ ವಿರುದ್ಧ ಮಾಡ್ತಾ ಇದ್ದೀವಿ. ಅದರಿಂದ ಇಲ್ಲಿ ಪಕ್ಷ ಬಿಟ್ಟೆ ಎಲ್ಲ ಪಕ್ಷದಲ್ಲೂ ಕೂಡ ಈ ಸಹಕಾರಿ ವಲಯದ ವಿರುದ್ಧವಾಗಿ ಪರವಾಗಿ ಕೆಲಸ ಮಾಡಿದವರು ಇದ್ದಾರೆ.
ಅಮಿತ್ ಶಾ ಹೇಳಿಕೆ ಹೇಳಿದ್ದೆ, ಅಮಿತ್ ಶಾ ಹೇಳಿ ಸಹಕಾರಿ ಮುಖಂಡರಾಗಿ ಹೇಳಿದ್ದು ಅಥವಾ
ಇಲ್ಲ, ಅವರು ಅಮಿತ್ ಶಾ ಮೂಲತಃ ಸಹಕಾರಿ. ನಾನು ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಆದಾಗ, ನಾನು ಅಪೆಕ್ಸ್ ಬ್ಯಾಂಕ್ ಫೆಡರೇಷನ್ ನಾಪ್ಸ್ಕಾಬ್ ಉಪಾಧ್ಯಕ್ಷ ಆದಾಗ, ಇವತ್ತು ಅವರು ಅಹಮದಾಬಾದ್ ಡಿ ಸಿ ಬ್ಯಾಂಕ್ ಅಧ್ಯಕ್ಷರು. ಅಮಿತ್ ಶಾ ಅವರು ಇವತ್ತು ಗುಜರಾತಿನ ಅಹಮದಾಬಾದ್ ಡಿ ಸಿ ಬ್ಯಾಂಕ್ ಅಧ್ಯಕ್ಷರು. ಅವರು ಅಪೆಕ್ಸ್ ಬ್ಯಾಂಕು ಡೈರೆಕ್ಟರ್ ಆಗಿರಲಿಲ್ಲ. ನಾನು ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಆದಾಗ ಅವರಿನ್ನೂ ಬರೀ ಡಿ ಸಿ ಬ್ಯಾಂಕ್ ಅಧ್ಯಕ್ಷ ಇದ್ರು. ಅಲ್ಲಿ ಅವರಿಂದ ಅಜಯ್ ಭಾಯಿ ಪಟೇಲ್ ಅಂತ ನನಗೆ ಭಾರಿ ಆತ್ಮೀಯರು, ಬಿಜೆಪಿ ಧುರೀಣರು, ಅವರು ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಆಗಿದ್ದರು ಗುಜರಾತಿಂದ ನಾನು ಎದ್ದ ಅವಧಿಯಲ್ಲಿ. ಅದರಿಂದ ಅಲ್ಲೇನು ಭಿನ್ನಾಭಿಪ್ರಾಯಗಳು, ಅವರು ಬಿಜೆಪಿ ಆದ ಕೂಡಲೇ ಅವ್ರ ವಿರುದ್ಧ ಮಾಡಬೇಕು ಅನ್ನೋದಾಗ್ಲಿ, ನಾವು ಇದು ಆ ಥರದ್ದಲ್ಲ. ಆ ಧೋರಣೆಯನ್ನು ನಾವು ಒಂದು ಚಾನಲೈಸ್ ಮಾಡುವಾಗ ಅಮಿತ್ ಶಾ ಅವ್ರದ್ದು ಅವ್ರು ಬಿಜೆಪಿ ಆದರೂ ಕೂಡ ಇದನ್ನ ಈ ವಿಚಾರಧಾರೆಯನ್ನು ನಾವು ಸ್ವಾಗತ ಮಾಡ್ತೀವಿ. ಆದರೆ ಏನಿವತ್ತು ಸಹಕಾರಿ ಸಂಸ್ಥೆ ವಿಷಯ ಅದ ಜಿ ಎಸ್ ಟಿ ಹಾಕಿದರೆ ಅದನ್ನು ವಾಪಸ್ ತಗೊಬೇಕು. ಜಿ ಎಸ್ ಟಿ ಮತ್ತು ಇನ್ಕಮ್ ಟ್ಯಾಕ್ಸನ್ನು ಸಹಕಾರಿ ಸಂಸ್ಥೆಗಳ ಮೇಲೆ ಹಾಕಿರೋದನ್ನ ವಾಪಸ್ ತೆಗೆಯುವಂಥ ಕೆಲಸ ಆಗಬೇಕದು. ಆದಾಗ ಇವೆಲ್ಲವೂ ಕೂಡ ಸರಿ ಆಗ್ತದೆ. ಮತ್ತು ಅಮಿತ್ ಶಾ ಅವರು ಕೂಡ ಇವತ್ತು ಒಳ್ಳೆ ಪೋಸ್ಟಲ್ಲಿದ್ದಾರೆ. ಈ ಸಹಕಾರಿ ಸಹಕಾರಿ ಏನು ಖಾತೆ ಇದೆ ಅದು ಅವರೇ ನೋಡ್ಕೊಳ್ತಾರೆ. ವಿಶೇಷವಾಗಿ ಗೃಹ ಖಾತೆಯ ಜೊತೆಗೆ ಸಹಕಾರಿ ಖಾತೆಯನ್ನು ಅವ್ರು ನೋಡ್ಕೊಳ್ತಾ ಇದ್ದಾರೆ. ಅವರಿಗೂ ಇದರದ್ದೆಲ್ಲ ಅರಿವಿದೆ. ಸ್ವತಃ ಅವರು ಡಿ ಸಿ ಬ್ಯಾಂಕ್ ಅಧ್ಯಕ್ಷ ಆಗಿರೋದ್ರಿಂದ ಅವೆಲ್ಲವೂ ಸಂಪೂರ್ಣವಾಗಿ ಪ್ರಾಥಮಿಕ ಸಹಕಾರ ಸಂಘ, ಡಿ ಸಿ ಬ್ಯಾಂಕು ಡೈರೆಕ್ಟರ್ ಅಧ್ಯಕ್ಷ ಆಗ್ಬಿಟ್ಟು ಇವೆಲ್ಲವೂ ಅರ್ಥ ಆಗ್ತವೆ. ಅವರು ಇದನ್ನು ಆಲೋಚನೆ ಮಾಡಬೇಕು. ನಬಾರ್ಡ್ ಮೂಲಕ ರಿಫೈನಾನ್ಸನ್ನು ಹೆಚ್ಚು ಮಾಡುವಂಥ ಕೆಲಸ ಮಾಡದೇ ಹೋದರೆ ಕೃಷಿ ವಲಯ ಮತ್ತೆ ನಿರ್ಲಕ್ಷ್ಯಕ್ಕೆ ಒಳಗಾಗ್ತದೆ. ಮತ್ತೆ ನಾವು ಅನಿವಾರ್ಯ ನಾವು ಅನಿವಾರ್ಯ ನಾವು ಇನವಿಟಬಲಿ ನಾವು ಬೇರೆ ಕಡೆ ಡೈವರ್ಟ್ ಆಗಬೇಕು. ಈಗ ಸಾವಿರದ ನೂರು ಕೋಟಿ ಸಾಲ ಕೊಟ್ಟು ಇನ್ನೂರ ಎಂಬತ್ತೈದು ಕೋಟಿ ಪುನರ್ಧನ ಶಿವಮೊಗ್ಗ ಡಿ ಸಿ ಬ್ಯಾಂಕಿಗೆ ಬೇರೆ ಬೇರೆ ಬರೋದಾದ್ರೆ, ಅಂದರೆ below twenty five percent refinance ಬಂದರೆ ಎಪ್ಪತ್ತೈದು ಪರ್ಸೆಂಟ್ ಹಣ ನಾವು ಎಲ್ಲಿಂದ ತೂಗಿಸ್ಬೇಕು? ಇದು ನಾಲ್ಕು ಮುಕ್ಕಾಲು ಐದು ಪರ್ಸೆಂಟ್ ಒಳಗೆ ಬರುವಂಥ ಹಣ. ನಾವು ಬೇರೆ ಕಡೆ ಎಂಟೂವರೆ ಪರ್ಸೆಂಟ್ ತಗೊಂಡ್ರೆ ಈ ಜೀರೋ ಪರ್ಸೆಂಟಿಗಾಗಲಿ ಮೂರು ಪರ್ಸೆಂಟಿಗಾಗಲಿ ಸಾಲ ಕೊಡೋಕೆ ಸಾಧ್ಯವೇ ಇಲ್ಲ. ಒಂದೇ ವರ್ಷಕ್ಕೆ ನಾವು ಬ್ಯಾಂಕ್ಗಳನ್ನು ಸೊಸೈಟಿಗಳನ್ನು ಮುಚ್ಚುವಂಥದ್ದಾಗ್ತದೆ. ಆ ಕಾರಣಕ್ಕಾಗಿ ನಬಾರ್ಡು ಅಥವಾ ಈ ಥರದ ಸಂಸ್ಥೆಗಳು ಇದನ್ನು ಆಲೋಚನೆ ಮಾಡಬೇಕು. ಅಪೆಕ್ಸ್ ಬ್ಯಾಂಕಿಗೆ ಕೂಡ ನಾನು ವಿಜಯದೇವ್ ಈ ಹಿಂದೆ ಎರಡು ವರ್ಷ ಅವರು ಅಪೆಕ್ಸ್ ಬ್ಯಾಂಕ್ ಡೈರೆಕ್ಟರ್ ಆಗಿದ್ದರು. ನಾನು ಈಗ ಮತ್ತೆ ನನಗೆ ಆ ಜಾಗ ಬಿಟ್ಕೊಟ್ಟಿದ್ದಾರೆ ಅವರು.
ಈಗ ನಾವು ಅದನ್ನ ನಿನ್ನೆ ಕೂಡ ನಾನು ಮಾತನಾಡಿದ್ದೀನಿ. ನಾನು ಮಧ್ಯಾಹ್ನ ನಮಗೆ ಮೊನ್ನೆ ಮೀಟಿಂಗ್ ಇದ್ರು ಕೂಡ ನಮ್ಮ ಈ ಎಲೆಕ್ಷನ್ಗಾಗಿ ನಾವು ಹೋಗೋಕ್ಕಾಗಿರ್ಲಿಲ್ಲ. ಅಲ್ಲಿ ಕೂಡ ಚಿಂತನೆ ಮಾಡ್ತೀವಿ. ಅಲ್ಲೂ ಕೂಡ ಎಲ್ಲ ಡಿ ಸಿ ಬ್ಯಾಂಕಲ್ಲಿ ಇರುವಂತಾರೆ ಎರಡು ಮೂರು ಜನ ಮಂತ್ರಿಗಳಿದ್ದಾರೆ, ಡಿ ಸಿ ಬ್ಯಾಂಕ್ ಅಧ್ಯಕ್ಷರುಗಳಿದ್ದಾರೆ, ಕೂತ್ ಚರ್ಚೆ ಆಗಬೇಕು. ನಬಾರ್ಡಲ್ಲಿ ಕೂಡ ಚರ್ಚೆ ಆಗಬೇಕು. ಹಿಂದೆ ನಾಪ್ಸ್ಕಾಪ್ ನಿಮ್ಗೆ ಏನು ಹೇಳಿದೆ ನಾನು, ಅಪೆಕ್ಸ್ ಬ್ಯಾಂಕ್ ಫೆಡರೇಷನ್, ಅದನ್ನು ಮಾತನ್ನ ನಬಾರ್ಡ್ ಕೇಳ್ತಾ ಇತ್ತು. ಈ ಪ್ರಾಥಮಿಕ ಸಹಕಾರ ಸಂಘ, ಡಿ ಸಿ ಬ್ಯಾಂಕು, ಅಪೆಕ್ಸ್ ಬ್ಯಾಂಕಿನ ಇವೆಲ್ಲ ತೊಂದರೆಗಳನ್ನು ನಾಪ್ಸ್ಕಾಪ್ ಮೂಲಕ ನಾವು ನಬಾರ್ಡ್ಗೆ, ರಿಸರ್ವ್ ಬ್ಯಾಂಕಿಗೆ, ಕೇಂದ್ರ ಸರ್ಕಾರಕ್ಕೆ ನಾವು ಹೇಳ್ತಾ ಇದ್ವಿ, ಮಾಹಿತಿ ಕೊಡ್ತಾ ಇದ್ವಿ. ಈಗ ಅದೇನಾಗ್ಬಿಟ್ಟಿದೆ, ಅದೊಂದು ಸುಮ್ಮನೆ ಪ್ರಾತಿನಿಧಿಕ ಸಮಸ್ಯೆ ಆಗಿದೆ ಬಿಟ್ರೆ ಆ ಮಾತನ್ನ ಅತ್ಯಂತ ಗಂಭೀರವಾಗಿ ನಾ ಅಪೆಕ್ ನಬಾರ್ಡ್ ಆಗಲಿ ರಿಸರ್ವ್ ಬ್ಯಾಂಕ್ ಆಗಲಿ ಕೇಳ್ತಾ ಇಲ್ಲ. ಅದರಿಂದ ಅದು ಕೇಳೋಂಗೆ ಆಗ್ಬೇಕು ಅಲ್ಲಿಯ.
ಸರ್, ಈಗ ಪುನರ್ಧನ ಮೀಟಿಂಗ್ ಕಡೆ.
Nammur Express, ನಿಮ್ಮ ಸುದ್ದಿಯ ಜೊತೆಗಾರ.